ಬೆಟ್ಟದ ಮಡಿಲಲ್ಲಿ ಅಡಗಿರುವ ಸುಂದರಪುರ ಎಂಬ ಈ ಹಳ್ಳಿಯ ಜೀವನ ಶಾಂತಿಯುತವಾಗಿತ್ತು. ಇಲ್ಲಿನ ಪ್ರಕೃತಿಯಂತೆಯೇ ಇಲ್ಲಿನ ಜನರೂ ಸಹ ಸರಳ ಮತ್ತು ಸ್ನೇಹಮಯಿಗಳು. ಇದೇ ಹಳ್ಳಿಯ ಕಾಡಿನಂಚಿನಲ್ಲಿ ವಿಕ್ರಮ್ ಮತ್ತು ಲೀಲಾ ಎಂಬ ಆದರ್ಶ ದಂಪತಿ ವಾಸಿಸುತ್ತಿದ್ದರು.
ಲೀಲಾ, ನಾನು ಕಾಡಿಗೆ ಹೋಗಿ ಸೌದೆ ತರುತ್ತೇನೆ. ಇಂದು ಸ್ವಲ್ಪ ತಡವಾಗಬಹುದು.
ಹೌದು, ಆದರೆ ಘಟಾವನದ ಕಡೆಗೆ ಮಾತ್ರ ಹೋಗಬೇಡಿ. ಆ ಕಾಡಿನ ಬಗ್ಗೆ ಹಿರಿಯರು ಹೇಳುವ ಮಾತು ನೆನಪಿದೆಯಲ್ಲವೇ? ಎಚ್ಚರದಿಂದಿರಿ.
ಖಂಡಿತ ಲೀಲಾ, ನನಗೂ ಪ್ರಾಣಿಗಳ ಮೇಲೆ ಪ್ರೀತಿ ಇದೆ. ಹಸಿಮರ ಕಡಿಯುವುದಿಲ್ಲ, ನೀನು ಚಿಂತಿಸಬೇಡ.
ವಿಕ್ರಮ್ ಕಾಡಿನೊಳಗೆ ನಡೆಯುತ್ತಿದ್ದಾನೆ. ಇದ್ದಕ್ಕಿದ್ದಂತೆ ಬಿರುಗಾಳಿ ಮಳೆ ಪ್ರಾರಂಭವಾಗುತ್ತದೆ. ಆದರೆ ವಿಧಿಯ ಆಟವೇ ಬೇರೆಯಾಗಿತ್ತು. ಅಂದು ಎದ್ದ ಭೀಕರ ಬಿರುಗಾಳಿ ವಿಕ್ರಮನನ್ನು ದಾರಿ ತಪ್ಪಿಸಿ ಅವನು ಎಂದೂ ಹೋಗಬಾರದಿದ್ದ ಘಟಾವನದ ಹೃದಯ ಭಾಗಕ್ಕೆ ಕೊಂಡೊಯ್ಯಿತು. ಅಲ್ಲಿತ್ತು ಸಾವಿರಾರು ವರ್ಷಗಳ ಇತಿಹಾಸವಿರುವ ಆ ಮಾಯಾವಿ ಆಲದ ಮರ.
ತಾವು ಯಾರು ಅಯ್ಯ? ಈ ಘೋರ ಕಾಡಿನಲ್ಲಿ ಒಬ್ಬರೇ ಏನು ಮಾಡುತ್ತಿದ್ದೀರಿ?
ನನ್ನ ಹೆಸರು ಜ್ಞಾನೇಶ್. ಜ್ಞಾನವನ್ನು ಹಂಚುತ್ತಾ ಸಾಗುತ್ತಿದ್ದ ನನ್ನನ್ನು ಕಳ್ಳರು ದೋಚಿ ಇಲ್ಲಿ ಬಿಟ್ಟು ಹೋದರು. ಹಲವು ದಿನಗಳಿಂದ ಅನ್ನ ನೀರಿಲ್ಲದೆ ಬಳಲಿದ್ದೇನೆ.
ಅಯ್ಯೋ, ಹಾಗಾದರೆ ನೀವು ನನ್ನೊಂದಿಗೆ ನಮ್ಮ ಮನೆಗೆ ಬನ್ನಿ. ಅಲ್ಲಿ ನೀವು ಚೇತರಿಸಿಕೊಳ್ಳಬಹುದು.
ವಿಕ್ರಮ್ ಜ್ಞಾನೇಶನನ್ನು ಮನೆಗೆ ಕರೆತರುತ್ತಾನೆ. ಲೀಲಾ ಆರತಿ ಬೆಳಗಿ ಅವರನ್ನು ಸ್ವಾಗತಿಸುತ್ತಾಳೆ. ಆದರೆ ಜ್ಞಾನೇಶನನ್ನು ನೋಡಿ ಅವಳ ಮುಖದಲ್ಲಿ ಅನುಮಾನದ ಗೆರೆಗಳು ಮೂಡುತ್ತವೆ. ವಿಕ್ರಮನ ಭೋಳೆ ಹೃದಯಕ್ಕೆ ಜ್ಞಾನೇಶನ ನಿಜಬಣ್ಣ ಅರಿವಾಗಲಿಲ್ಲ. ಆದರೆ ಲೀಲಾಳ ಚುರುಕು ಕಣ್ಣುಗಳು ಅವನ ಹಿಂದಿದ್ದ ಕತ್ತಲನ್ನು ಗ್ರಹಿಸಿದ್ದವು. ಅವನ ಕಣ್ಣುಗಳ ಹೊಳಪು, ಬೀಳದ ನೆರಳು ಅವಳಲ್ಲಿ ಸಂಶಯದ ಬೀಜವನ್ನು ಬಿತ್ತಿದ್ದವು. ಇವರ ವರ್ತನೆ ಸರಿ ಕಾಣುತ್ತಿಲ್ಲ. ಇವರ ಕಣ್ಣುಗಳನ್ನು ಗಮನಿಸಿದಿರಾ?
ಸುಮ್ಮನಿರು ಲೀಲಾ. ಅವರು ಜ್ಞಾನಿಗಳು, ಅತಿಥಿಗಳು. ಅವರನ್ನು ಸಂಶಯದಿಂದ ನೋಡಬಾರದು.
ದಿನಗಳು ಕಳೆದಂತೆ ಮನೆಯಲ್ಲಿದ್ದ ನೆಮ್ಮದಿ ಮಾಯವಾಯಿತು. ವಿಕ್ರಮನ ಶಕ್ತಿ ಕ್ಷೀಣಿಸುತ್ತಾ ಹೋದಂತೆ ಜ್ಞಾನೇಶನ ಶಕ್ತಿ ಹೆಚ್ಚಾಗುತ್ತಿತ್ತು. ಇದು ಯಾವುದೋ ದುಷ್ಟಶಕ್ತಿಯ ಪ್ರಭಾವವೆಂದು ಲೀಲಾಗೆ ಖಚಿತವಾಯಿತು.
ವಿಕ್ರಮ್, ನಿನ್ನಂತಹ ದಾನಿಯನ್ನು ನಾನು ನೋಡಿಯೇ ಇಲ್ಲ. ಆದರೆ ನಿನ್ನ ಪತ್ನಿ ನನ್ನನ್ನು ಯಾವಾಗಲೂ ಸಂಶಯದಿಂದ ನೋಡುತ್ತಾಳೆ.
ಅವಳನ್ನು ಕ್ಷಮಿಸಿ ಜ್ಞಾನೇಶರೇ, ಅವಳಿಗೆ ತಿಳುವಳಿಕೆ ಕಡಿಮೆ.
ತನ್ನ ಪತಿಯನ್ನು ಉಳಿಸಿಕೊಳ್ಳಲು ಲೀಲಾ ಧೈರ್ಯದಿಂದ ಒಂದು ದಾರಿ ಹುಡುಕಲು ಹೊರಟಳು. ಅವಳ ನಂಬಿಕೆ ಅವಳನ್ನು ದೇವಸ್ಥಾನದ ಜ್ಞಾನಿ ಪೂಜಾರಿಗಳ ಬಳಿಗೆ ಕರೆತಂದಿತು. ಪೂಜಾರಿಗಳೇ, ನನ್ನ ಮನೆಯನ್ನು ಒಂದು ದುಷ್ಟಶಕ್ತಿ ಆವರಿಸಿದೆ. ನನ್ನ ಪತಿಯ ಪ್ರಾಣ ಅಪಾಯದಲ್ಲಿದೆ. ದಾರಿ ತೋರಿಸಿ.
ತಾಯಿ, ನೀನು ಹೇಳುತ್ತಿರುವುದು ಬ್ರಹ್ಮರಾಕ್ಷಸನ ಲಕ್ಷಣ. ಅವನಿಗೆ ಅವನ ಜ್ಞಾನದ ಬಗ್ಗೆ ಅಹಂಕಾರ ಹೆಚ್ಚು. ಅವನ ಅಹಂಕಾರವನ್ನೇ ಅಸ್ತ್ರವಾಗಿಸಿಕೊ. ಅವನಿಗೆ ಒಂದು ಅಸಾಧ್ಯವಾದ ಕೆಲಸವನ್ನು ಕೊಟ್ಟು ಮಾತಿನಲ್ಲಿ ಕಟ್ಟು ಹಾಕು.
ಪೂಜಾರಿಗಳು ಮಂತ್ರಿಸಿದ ಒಂದು ಪವಿತ್ರ ದಾರವನ್ನು ಲೀಲಾಳ ಕೈಗೆ ಕೊಡುತ್ತಾರೆ. ಲೀಲಾ ಮುಖದಲ್ಲಿ ಹೊಸ ಧೈರ್ಯ ಕಾಣಿಸುತ್ತದೆ. ಪೂಜಾರಿಗಳ ಮಾತಿನಂತೆ ಲೀಲಾ ಒಂದು ಚಾಣಾಕ್ಷ ಯೋಜನೆಯನ್ನು ರೂಪಿಸಿದಳು. ಬ್ರಹ್ಮರಾಕ್ಷಸನ ಅಹಂಕಾರವನ್ನು ಕೆಣಕಿ ಅವನನ್ನು ಜ್ಞಾನದ ಆಟದಲ್ಲೇ ಸೋಲಿಸಲು ಅವಳು ಸಿದ್ಧಳಾಗಿದ್ದಳು. ಜ್ಞಾನೇಶರೇ, ನಿಮ್ಮ ಜ್ಞಾನದ ಮುಂದೆ ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ನಿಮಗೊಂದು ಸಣ್ಣ ಪರೀಕ್ಷೆ. ನಾಳೆ ಸೂರ್ಯೋದಯದೊಳಗೆ ಈ ಬುಟ್ಟಿಯಲ್ಲಿರುವ ಸಾವಿರಾರು ಸಾಸಿವೆ ಕಾಳುಗಳನ್ನು ಎಣಿಸಿ ಪ್ರತಿ ಕಾಳಿಗೂ ಒಂದು ಹೊಸ ವೇದ ಮಂತ್ರವನ್ನು ಹೇಳಬೇಕು. ಒಮ್ಮೆ ಹೇಳಿದ ಮಂತ್ರವನ್ನು ಪುನಃ ಹೇಳಬಾರದು.
ಇದೇನು ಮಹಾಪರೀಕ್ಷೆ! ಖಂಡಿತ ಮಾಡುತ್ತೇನೆ.
ಒಂದು ವೇಳೆ ನೀವು ಸೋತರೆ ನಾನು ಕೇಳಿದ್ದನ್ನು ನೀವು ಮಾಡಿಕೊಡಬೇಕು. ನಿಮ್ಮ ಪಾಂಡಿತ್ಯದ ಮೇಲೆ ಆಣೆ ಮಾಡಿ ಒಪ್ಪಿಕೊಳ್ಳಿ.
ಆಣೆ ಮಾಡಿ ಒಪ್ಪಿದ್ದೇನೆ.
ಜ್ಞಾನೇಶನು ವೇಗವಾಗಿ ಸಾಸಿವೆ ಕಾಳುಗಳನ್ನು ಎಣಿಸುತ್ತಾ ಮಂತ್ರಗಳನ್ನು ಹೇಳುತ್ತಿದ್ದಾನೆ. ಸಮಯ ಕಳೆದಂತೆ ಅವನ ವೇಗ ಕಡಿಮೆಯಾಗುತ್ತದೆ. ಅವನಿಗೆ ಹೊಸ ಮಂತ್ರಗಳು ನೆನಪಾಗುವುದಿಲ್ಲ. ಸಮಯ ಉರುಳಿದಂತೆ ಬ್ರಹ್ಮರಾಕ್ಷಸನ ಜ್ಞಾನದ ಭಂಡಾರ ಖಾಲಿಯಾಗತೊಡಗಿತು. ಸಾವಿರಾರು ಮಂತ್ರಗಳ ನಂತರ ಅವನ ಅಹಂಕಾರವು ಸೋಲೊಪ್ಪಿಕೊಳ್ಳಲು ಪ್ರಾರಂಭಿಸಿತು. ಪೂರ್ವದಲ್ಲಿ ಸೂರ್ಯನ ಕಿರಣಗಳು ಮೂಡುತ್ತಿದ್ದವು. ಸೂರ್ಯನ ಮೊದಲ ಕಿರಣ ಮನೆಯೊಳಗೆ ಬಂದ ತಕ್ಷಣ ಜ್ಞಾನೇಶನು ಕೋಪದಿಂದ ಎದ್ದು ನಿಲ್ಲುತ್ತಾನೆ. ಅವನ ಸುಂದರ ರೂಪ ಮಾಯವಾಗಿ ಭಯಾನಕ ಬ್ರಹ್ಮರಾಕ್ಷಸನ ರೂಪ ಪ್ರತ್ಯಕ್ಷವಾಗುತ್ತದೆ. ಆ ಗರ್ಜನೆಗೆ ವಿಕ್ರಮ್ ಎಚ್ಚರಗೊಂಡು ಭಯದಿಂದ ನಡುಗುತ್ತಾನೆ. ನಿಲ್ಲು ರಾಕ್ಷಸ, ನೀನು ಕೊಟ್ಟ ಮಾತನ್ನು ಮರೆಯಬೇಡ. ನೀನು ಸೋತಿದ್ದೀಯ. ಈಗ ನಾನು ಹೇಳಿದಂತೆ ಕೇಳಬೇಕು.
ಕೇಳು, ಏನ್ ಬೇಕು ನಿನಗೆ?
ನೀನು ಈಗಲೇ ಈ ಮನೆ ಬಿಟ್ಟು ಘಟಾವನದಲ್ಲಿರುವ ನಿನ್ನ ಆಲದ ಮರಕ್ಕೆ ಹಿಂತಿರುಗಬೇಕು. ಇಂದಿನಿಂದ 1000 ಹುಣ್ಣಿಮೆಗಳು ಕಳೆಯುವವರೆಗೂ ಆ ಮರವನ್ನು ಬಿಟ್ಟು ಹೊರಬರಬಾರದು. ಇದೇ ನನ್ನ ಮಾತಿಗೆ ಕಟ್ಟುಬಿದ್ದ ಬ್ರಹ್ಮರಾಕ್ಷಸನು ಒಂದು ಕೊನೆಯ ಭಯಾನಕ ಘರ್ಜನೆಯೊಂದಿಗೆ ಹೊಗೆಯ ರೂಪದಲ್ಲಿ ಮಾಯವಾಗಿ ಕಿಟಕಿಯಿಂದ ಹೊರಗೆ ಕಾಡಿನತ್ತ ಸಾಗುತ್ತಾನೆ. ವಿಕ್ರಮ್ ಹಾಸಿಗೆಯಿಂದ ಎದ್ದು ಆರೋಗ್ಯವಾಗಿ ನಿಂತಿದ್ದಾನೆ. ಅವನ ಮುಖದಲ್ಲಿ ಹೊಸ ಚೈತನ್ಯ. ಅವನು ಲೀಲಾಳ ಕೈ ಹಿಡಿದು ಕೃತಜ್ಞತೆಯಿಂದ ನೋಡುತ್ತಾನೆ. ದುಷ್ಟಶಕ್ತಿ ತೊಲಗಿದೊಡನೆ ಮನೆಯಲ್ಲಿ ಮತ್ತೆ ನೆಮ್ಮದಿ ನೆಲೆಸಿತು. ಲೀಲಾಳ ಧೈರ್ಯ ಮತ್ತೆ ಚಾಣಾಕ್ಷತನವು ಅವರ ಸಂಸಾರವನ್ನು ಉಳಿಸಿತ್ತು. ವಿಕ್ರಮನಿಗೆ ತನ್ನ ತಪ್ಪಿನ ಅರಿ
ಲೀಲಾ, ನನ್ನನ್ನು ಕ್ಷಮಿಸು. ನನ್ನ ಭೋಳೆತನದಿಂದ ನಾವಿಬ್ಬರೂ ಅಪಾಯಕ್ಕೆ ಸಿಲುಕಿದ್ದೆವು. ನಿನ್ನ ಬುದ್ಧಿವಂತಿಕೆ ನಮ್ಮನ್ನು ಕಾಪಾಡಿತು.
ಇನ್ನು ಮುಂದೆ ನಿನ್ನ ಮಾತನ್ನು ಎಂದಿಗೂ ಮೀರುವುದಿಲ್ಲ.
ನಾವು ಜೊತೆಗಿದ್ದರೆ ಯಾವುದೇ ಸಮಸ್ಯೆಯನ್ನು ಎದುರಿಸಬಹುದು. ಈ ಕಥೆಯ ನೀತಿ ಏನೆಂದರೆ, ಕಣ್ಣಿಗೆ ಕಂಡಿದ್ದೆಲ್ಲ ಸತ್ಯವಲ್ಲ. ಜ್ಞಾನದ ಅಹಂಕಾರಕ್ಕಿಂತ ಸಮಯೋಚಿತ ಬುದ್ಧಿವಂತಿಕೆ ದೊಡ್ಡದು. ಧೈರ್ಯ ಮತ್ತು ವಿವೇಕದಿಂದ ಯಾವುದೇ ಕಷ್ಟ.